12 ಪಡ್ಡು ಆಗೋದು.
ಆ ಹಕ್ಕಿ ಮಾತ್ರ ಒಳಗಡೆ.
2 ಡೇಸ್ ಹಿಂದೆ ನಾನೊಂದು. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಯುಗಾದಿ ಹಬ್ಬ, ಮಂಗಳವಾರ. ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಹೊಸ ವರ್ಷ ಅಂತ ಕನ್ಸಿಡರ್ ಮಾಡ್ತಾರೆ. ಕ್ಯಾಲೆಂಡರ್ ಪ್ರಕಾರ ಜನವರಿ 1ಕ್ಕೆ ಹೊಸ ವರ್ಷ, ಆದ್ರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಈ ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಅಂತ ಕನ್ಸಿಡರ್ ಮಾಡ್ತಾರೆ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ. ಬೆಳಿಗ್ಗೆನೆ ಪೂಜೆ ಎಲ್ಲ ಮುಗಿಸಿ ತಿಂಡಿ ಕೂಡ ಮುಗಿಸಿದ್ದಾಯ್ತು. ನಾನು ಸ್ವಲ್ಪ ಅರ್ಜೆಂಟ್ ಅಲ್ಲಿದ್ದೆ, ಹಾಗಾಗಿ ಅಂದ್ರೆ ಬೆಳಿಗ್ಗೆ ನನಗೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಅಮ್ಮ ಮನೆಗೆ ಹೋಗಿ ಬಂದಿದ್ದಲ್ವಾ, ಏನೋ ಒಂಥರ ಸುಸ್ತಂತ ಅನಿಸ್ತಾ ಇತ್ತು. ಅಲ್ಲಿ ಇದ್ದಾಗ ನನ್ಗೆ ಆತರ ಏನು ಅನ್ಸಿರ್ಲಿಲ್ಲ. ನಿನ್ನೆ ಎಲ್ಲ ಸ್ವಲ್ಪ ಸುಸ್ತಂತ ಅನಿಸ್ತಾ ಇತ್ತು. ಬೆಳಿಗ್ಗೆ ಸ್ವಲ್ಪ ಲೇಟ್ ಎದ್ದಿದ್ದೆ, ಹಾಗಾಗಿ ಬೇಗ ಪೂಜೆ ಮುಗಿಸಿ ತಿಂಡಿ ಮಾಡ್ಕೊಂಡು ಆಮೇಲೆ ವಿಡಿಯೋ ಶುರು ಮಾಡಿದ್ರೆ ಆಯ್ತು ಅಂತ. ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ನಮ್ಮ ಮನೆಯಲ್ಲಿ ನಾವು ಬೇವು ಬೆಲ್ಲ ತಿಂತೀವಿ. ಜೀವನದಲ್ಲಿ ಕಷ್ಟ ಸುಖ ಸಿಹಿ ಕಹಿ ಎಲ್ಲಾನು ಸಮನಾಗಿ ಸ್ವೀಕರಿಸಬೇಕು ಅಂತ ಪ್ರತಿ ವರ್ಷನೂ ಯುಗಾದಿಗೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಬೇವು ಬೆಲ್ಲ ತಿನ್ನುವಂತಹ ಅಭ್ಯಾಸ ಇರತ್ತೆ. ಇನ್ನ ನಿಮ್ಮೂರ್ ಕಡೆ ಎಲ್ಲ ಯಾವ ತರ ಆಚರಣೆ ಮಾಡ್ತೀರಿ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಇಲ್ಲಿ ಇದೆ ಆ ಪದ್ಧತಿ. ಅಮ್ಮ ಮನೆ ಕಡೆ ನಾನು ಯಾವತ್ತೂ ಕೂಡ ತಿಂದಿರ್ಲಿಲ್ಲ, ಅಮ್ಮ ಮನೆ ಕಡೆ ಎಲ್ಲ ಮಾಡೋದಿಲ್ಲ. ನನ್ನ ಹಸ್ಬೆಂಡ್ ಮನೆ ಕಡೆ ಇದೆ ಅಲ್ವಾ ರೀ?
ಹ್ಮ್ ಹ್ಮ್.
ಹಾ
ಆ ಕಡೆ ಬೆಳಗಾವ್ ಕಡೆ ಎಲ್ಲ ಮಸ್ತ್ ಮಾಡ್ತಾರೆ ಯುಗಾದಿ ಹಬ್ಬ.
ಹಾ, ಯುಗಾದಿ ಹಬ್ಬನ ಕೆಳಗಡೆ ಹೋಗಿದ್ದೆ, ಆಯಿಗೆ ಕೈ ಮುಗ್ದು ಬಂದೆ.
ಹ್ಮ್.
ಆಯಿ ಮಾವಿನ ಹಣ್ಣು ಕೊಟ್ಟಿದ್ರು, ಬಾಳೆಹಣ್ಣು ಕೊಟ್ಟಿದ್ರು, ತಂದಿಟ್ಟಿದ್ದೀನಿ ಇಲ್ಲಿ. ಇವಾಗ ಎಲ್ಲ ಒಂದೊಂದೇ ಕೆಲಸನ ಸ್ಟಾರ್ಟ್ ಮಾಡಬೇಕು. ಮೊದಲಿಗೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತೀನಿ, ಹಾಗೆ ಅಡುಗೆ ಮಾಡುವಾಗ ಸಿಗ್ತೀನಿ. ಇಂಡಸ್ ವ್ಯಾಲಿಯಿಂದ ಒಂದು ಪ್ರಾಡಕ್ಟ್ ಬಂದಿದೆ. ಇದು ಬಂದು ಪಡ್ಡು ತವಾ. ನಾವಿದಕ್ಕೆ ಪಡ್ಡು ತವಾ ಅಂತ ಕರಿತೀವಿ. ಇದನ್ನ ಅನ್ಬಾಕ್ಸ್ ಮಾಡ್ತೀನಿ, ಹೇಗಿದೆ ಅಂತ ನೋಡುವ ಆಯ್ತಾ. ಈ ಪಡ್ಡು ತವಾ pure natural cast iron tawa. ಇದರಲ್ಲಿ 12 ಪಡ್ಡುನ ಮಾಡ್ಕೊಳ್ಬಹುದು ಒಮ್ಮೆಲೆಗೆನೆ. ಇದಕ್ಕೆ ಮತ್ತೆ ಮುಚ್ಚಳ ಏನಿಲ್ಲ. ಮುಚ್ಚಳ ಇರುವಂತದ್ದು ಬೇಕು ಅಂತಂದ್ರೆ ಇನ್ನ ಸ್ವಲ್ಪ ಚಿಕ್ಕ ಸೈಜ್ ಅಲ್ಲಿ ಬರುತ್ತೆ, ಅದಕ್ಕೆ 7 ಪಡ್ಡು ಆಗುವಂತದ್ದೇನೋ ಬರುತ್ತೆ. ಇದಕ್ಕೆ ಮುಚ್ಚಳ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಾನು 12 ಕಣ್ಣಿರುವಂತದ್ದನ್ನ ತರಿಸಿರೋದು, 12 ಪಡ್ಡು ಆಗೋದನ್ನ ತರಿಸಿರೋದು. ಇಂಡಸ್ ವ್ಯಾಲಿಯಿಂದ ಯಾವುದೇ ಪ್ರಾಡಕ್ಟ್ ತೆಗೆದುಕೊಂಡ್ರು ಕೆಮಿಕಲ್ ಕೋಟಿಂಗ್ ಇರೋದಿಲ್ಲ. ಇದ್ರಲ್ಲಿ 100% ಹೆಲ್ತಿ ಪ್ರಾಡಕ್ಟ್ ಆಗಿರತ್ತೆ. ಇದು ಬಂದು ಪ್ರೀ ಸೀಸನಿಂಗ್ ಆಗಿರುವಂತಹ ಪಡ್ಡು ತವಾ. ಇದು ಬಂದು ಇದಕ್ಕೆ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಗ್ರಿಪ್ಗೋಸ್ಕರ ಅಂತ ಹ್ಯಾಂಡಲ್ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಹಾಕೊಳ್ಬಹುದು. ಹಾಗೆ ಜೊತೆ ಒಂದು ಉಡನ್ದು ಸ್ಪೂನ್ ಕೊಟ್ಟಿದ್ದಾರೆ ಪಡ್ಡುನ ತೆಗೆಯೋದಕ್ಕೆ.
ಈ ತವಾದಲ್ಲಿ ಪಡ್ಡು ಮಾಡಿದ್ರೆ ಸ್ಟಿಕ್ ಆಗೋದಿಲ್ಲ, ಅಂದ್ರೆ ಅಲ್ಲಲ್ಲೇ ಅಂಟ್ಕೊಳ್ಳೋದಿಲ್ಲ, ಹಾಗೇನೆ ಸೀದು ಕೂಡ ಹೋಗೋದಿಲ್ಲ. ತುಂಬಾ ಚಂದ ಪಡ್ಡು ಬರುತ್ತೆ. ತುಂಬಾ ಈಸಿಯಾಗಿ ಪಡ್ಡು ತವಾದಲ್ಲಿ ಪಡ್ಡುನ ಮಾಡ್ಕೊಳ್ಬಹುದು. ಇನ್ನ ಒಂದು 2 ಡೇಸ್ ಅಲ್ಲಿ ಪಡ್ಡು ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಈ ಪಡ್ಡು ತವಾನ ನೀವು ಗ್ಯಾಸ್ ಒಲೆ ಮೇಲೆ ಕೂಡ ಪಡ್ಡು ಹಾಕೋದಕ್ಕೆ ಉಪಯೋಗಿಸಬಹುದು, OTG ನಲ್ಲೂ ಕೂಡ ಮಾಡ್ಕೊಳ್ಬಹುದಂತೆ. ಜೊತೆ ಕಟ್ಕೆ ಒಲೆ ಮೇಲೂ ಕೂಡ ಈಸಿಯಾಗಿ ಮಾಡ್ಕೊಳ್ಬಹುದು ಪಡ್ಡುನ. ಇಂಡಕ್ಷನ್ ಅಲ್ಲೂ ಮಾಡ್ಕೊಳ್ಬಹುದು. ಇದರಲ್ಲಿ ಸಿಹಿ ಪಡ್ಡು, ಖಾರ ಪಡ್ಡು ಎಲ್ಲಾನು ಮಾಡ್ಕೊಳ್ಬಹುದು. ವೆರೈಟೀಸ್ ಆಫ್ ರೆಸಿಪಿನ ಮಾಡ್ಕೊಳ್ಬಹುದು ಈ ಪಡ್ಡು ತವಾದಲ್ಲಿ. ಈ ಪಡ್ಡು ತವಾ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ, ಜೊತೆ ಕಾಮೆಂಟ್ಸ್ ಅಲ್ಲೂ ಬೇಕಂತಂದ್ರೆ ಪಿನ್ ಮಾಡಿರ್ತೀನಿ. ನೀವೇನಾದ್ರೂ ನನ್ನ ಕೂಪನ್ ಕೋಡ್ ಮೂಲಕ ಹೋದ್ರಿ ಅಂತಂದಲ್ಲಿ ನಿಮ್ಗೆ ಡಿಸ್ಕೌಂಟ್ ಸಿಗತ್ತೆ. Vidya12 ಅಂತ ನನ್ನ ಕೂಪನ್ ಕೋಡ್, 12% ಡಿಸ್ಕೌಂಟ್ ಸಿಗತ್ತೆ. ಹಾಗೇನೆ ನಾನು ಇಂಡಸ್ ವ್ಯಾಲಿಯಿಂದ ಇಷ್ಟು ದಿನ ಏನೆಲ್ಲ ಪ್ರಾಡಕ್ಟ್ ಅನ್ನ ತರಿಸ್ಕೊಂಡಿದ್ದೀನಿ ನೋಡಿ, ಅದ್ರದ್ದು ಎಲ್ಲ ಲಿಂಕ್ ಅನ್ನ ನಾನು ಕೊಟ್ಟಿರ್ತೀನಿ. ಬಿರಿಯಾನಿ ಪಾಟ್ದು, ಹಾಗೇನೆ ಈ ದೋಸೆ ತವಾದು, ಇನ್ನ ಫ್ರೈಯಿಂಗ್ ಪ್ಯಾನ್ದು, ಅದ್ರದ್ದೆಲ್ಲಾನು ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ.
ಮಧ್ಯಾಹ್ನ ಇಲ್ಲಿ ನಾನು ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೆ. ಒಂದ್ ಕಡೆ ಅನ್ನ ಮಾಡೋದಕ್ಕಿಟ್ಟಿದ್ದೆ, ಇನ್ನ ಒಂದ್ ಕಡೆ ಬಸ್ಲೆ ಸೊಪ್ಪಿನ ಸಾರ್ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಅಮ್ಮ ಬಸ್ಲೆ ಸೊಪ್ಪನ್ನ ಕೊಟ್ಟಿದ್ರಲ್ವಾ, ಸ್ವಲ್ಪ ತೊಗರಿ ಬೇಳೆನ ನೆನೆ ಹಾಕಿದ್ದೀನಿ. ತೊಗರಿ ಬೇಳೆನ ಸ್ವಲ್ಪ ಹೊತ್ತು ನೆನೆ ಹಾಕಿದ್ರೆ ಬೇಗನೆ ಬೇಯತ್ತೆ, ಓಪನ್ ಪಾತ್ರೆನಲ್ಲಿ ಬೇಯಿಸಿದ್ರು ಅಂತ. ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಇವಾಗ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ನಮ್ಮನೆ ಒಳಗಡೆ ಹಕ್ಕಿ ಬರ್ತದೆ, ಬಂದು ಫ್ಯಾನ್ ಮೇಲೆ ಕುತ್ಕೊಂಡಿರ್ತದೆ. ಎರಡು ಹಕ್ಕಿ ಇದೆ, ಆ ಹಕ್ಕಿ ಮಾತ್ರ ಒಳಗಡೆ ಬರೋದು. ಇಲ್ಲ ಅಂತಂದ್ರೆ ಈ ಕಿಚನ್ ವಿಂಡೋ ಇದೆ ಅಲ್ವಾ, ಇಲ್ಲಿಂದನೂ ಕೂಡ ಬರತ್ತೆ, ಇಲ್ಲಿ ಬಂದು ಕುತ್ಕೊಂಡಿರ್ತದೆ. ಹಾಗೆ ಇವತ್ತೊಂದು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸಿಕ್ತು. ಪ್ರತಿದಿನ ಬಂದು ಕುತ್ಕೊಂಡು ಅಂದ್ರೆ ನಾವು ನೋಡಿದ ತಕ್ಷಣ ಹೊರಟೋಗ್ಬಿಡ್ತಾ ಇತ್ತು. ಇವತ್ತು ತುಂಬಾ ಹೊತ್ತು ಕೂತಿತ್ತು, ಹಾಗೆ ಒಂದ್ ವಿಡಿಯೋ ಮಾಡ್ಕೊಂಡೆ ನಾನು. ಬಸ್ಲಿ ಸೊಪ್ಪಿನ ಸಾರು ಕೂಡ ರೆಡಿ ಆಯ್ತು. ಕೊನೆಯಲ್ಲಿ ನಾನು ಪಾಯಸ ಮಾಡ್ಕೊಂಡೆ. ಇವತ್ತು ಒಬ್ಬಟ್ಟೇನು ಮಾಡ್ಲಿಲ್ಲ ನಾನು. ಯುಗಾದಿ ಹಬ್ಬಕ್ಕೆ ಒಬ್ಬಟ್ಟು ಮಾಡ್ಬೇಕು ಅಂತ ತುಂಬಾ ದಿನದಿಂದ ಪ್ಲಾನ್ ಇತ್ತು. ಸಾನು ಪಾಪು ಕೂಡ ಮನೆಯಲ್ಲಿ ಇರ್ಲಿಲ್ಲ ಅಲ್ವಾ, ನನ್ಗೇನೋ ಒಂಥರ ಇವತ್ತು ಬೇಜಾರಂತ ಅನ್ಸ್ತಾ ಇತ್ತು. ಅಮ್ಮನ್ ಮನೆಯಿಂದ ಬಂದಿದ್ದಷ್ಟೇ ಆಗಿತ್ತು, ಮಾರನೇ ದಿನಾನೇ ಹಬ್ಬ ಆಗಿತ್ತು. ಸಿಂಪಲ್ ಆಗಿ ಶಾವ್ಗೆ ಖೀರ್ ಮಾಡ್ಬಿಡೋಣ ಅಂತ ಮಾಡಿದ್ದೆ. ನಾನು ದೇವರಿಗೆ ನೈವೇದ್ಯ ಮಾಡ್ತಾ ಇದ್ದೀನಿ. ಪಾಯಸ ಅಷ್ಟೇ ನೈವೇದ್ಯ ಮಾಡಿದೆ, ಅನ್ನ ಸಾರು ಏನು ನೈವೇದ್ಯ ಮಾಡ್ಲಿಲ್ಲ. ಯಾಕೆಂತಂದ್ರೆ ಬಸ್ಲೆ ಸೊಪ್ಪಿನ ಸಾರಾಗಿತ್ತಲ್ವಾ, ನಮ್ ಕಡೆ ಬಸ್ಲೆ ಸೊಪ್ಪಿನ ಸಾರೆಲ್ಲಾನು ದೇವರಿಗೆ ನೈವೇದ್ಯ ಮಾಡೋದಿಲ್ಲ.
ಬೆಳಿಗ್ಗೆನೆ ಬೇವು ಬೆಲ್ಲ ಎಲ್ಲ ತಿಂದಿದ್ದಾಗಿತ್ತು. ಇವಾಗ ಊಟಕ್ಕೆ ಹೋಗ್ಬೇಕು. ಊಟ ಮುಗಿಸಿ ಸಿಗ್ತೀನಿ.
ಮಧ್ಯಾಹ್ನ 2:30 ಊಟ ಮುಗಿಸ್ಕೊಂಡು ಬಂದೆ. ಒಂದು 2 ಡೇಸ್ ಹಿಂದೆ ನಾನೊಂದು ಚಿಕ್ಕ ಸೆಲ್ಫಿ ಸ್ಟಿಕ್ ವಿತ್ ಟ್ರೈಪೋಡ್ ಇದು ತಗೊಂಡಿದ್ದೆ. ಇಲ್ಲೇ ಲೋಕಲ್ ಶಾಪಲ್ಲಿ ತಗೊಂಡಿದ್ದು, ನಮ್ಮ ಮನೆಯವ್ರು ತಂದಿದ್ರು. ಅದು ಬಾಕ್ಸ್ ಹೋಗಿದೆ, ಬ್ಯಾಗಲ್ಲಿ ಹಾಕೊಂಡು ಹೋಗಿದ್ದೆ ಅಮ್ಮ ಮನೆಗೆ ಹೋಗುವಾಗ. ಹಾಗಾಗಿ ಇವಾಗ ಇದನ್ನು ಕಾರಲ್ಲೇ ಇಡಬೇಕು, ಇಲ್ಲಾಂತಂದರೆ ನನ್ನ ಮಗನ ಕೈಗೆ ಸಿಕ್ಕಿದ್ರೆ ಆಟ ಆಡ್ತಾನೆ. ಇನ್ನೂ ಬಂದಿಲ್ಲ, ಅಜ್ಜಿ ಮನೆಯಲ್ಲೇ ಇದ್ದಾನೆ, ಯಾವಾಗ ಬರ್ತಾನೆ ಅಂತ ಗೊತ್ತಿಲ್ಲ. Selfie stick with tripod, selfie stick with tripod ಎಲ್ಲಾದರೂ ಹೊರಗಡೆ ಎಲ್ಲ ಹೋದಾಗ ವಿಡಿಯೋ ಮಾಡೋದಕ್ಕೆ ಚೆನ್ನಾಗಿರತ್ತೆ. ಅಂದರೆ ಬ್ಯಾಗಲ್ಲೆಲ್ಲ ಹಾಕ್ಕೊಂಡು ಹೋಗ್ಬೋದು, ಫೋಲ್ಡ್ ಆಗ್ತದಲ್ವಾ. ಹಾಗಾಗಿ ಮೊದಲಿಗೆ ಇದೇ ಥರ ಆನ್ಲೈನಲ್ಲಿ ತಗೊಂಡಿದ್ದೆ, ಅದು ಹೇಳುವಷ್ಟು ಗಟ್ಟಿ ಇರಲಿಲ್ಲ. ಇಲ್ಲಿ ತಗೊಂಡಿದ್ದೆ, ಒಳ್ಳೆ ಇದೆ ಅಂತ ಅನಿಸ್ತಾ ಇದೆ. ಇಲ್ಲಿ ಲೋಕಲ್ ಶಾಪಲ್ಲಿ ಖರೀದಿ ಮಾಡಿದ್ದೆ, ಚೆನ್ನಾಗಿದೆ ಅನಿಸ್ತಾ ಇದೆ. ಬೇಕಿತ್ತು, ಇದು ಒಂದು ಅವಶ್ಯಕತೆ ಇತ್ತು ತುಂಬ ದಿನದಿಂದ. ಒಂದು 2-3 ಇತ್ತು ಈ ಥರದ್ದು ಚಿಕ್ಕ ಚಿಕ್ಕದ್ದು, ಎಲ್ಲ ಹೋಯ್ತು. ಕೆಲವೊಂದು ಅಷ್ಟೊಂದು ಗಟ್ಟಿಯಾಗಿ ಬರೋದಿಲ್ಲ ಅದು. ಹಾಗಾಗಿ ಈ ಬಾರಿ ಆಫ್ಲೈನ್ ತಗೊಳ್ವಾ, ಈ ಕಡೆ ಎಲ್ಲಾದರೂ ಸಿಗ್ತದ ನೋಡುವ ಅಂತ ಹುಡುಕ್ತಾ ಇದ್ವಿ. ಹಾಗೆ ಬಾಂಬೆ ವಾಚ್ ಮೇಕರಲ್ಲಿ ಸಿಕ್ತಿದ್ ಬಂದು. ಎಷ್ಟು ಕೊಟ್ರಿ?
300.
300 ಅಂತ ಹೇಳಿದ್ರಂತೆ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಡಿಸ್ಕೌಂಟ್ ಕೊಟ್ಟಿರ್ಬೋದು ಅಲ್ಲ?
ಹಾಂ.
ಹಾಂ, ನಮ್ಮ ಮನೆಯವ್ರಿಗೆ ಡಿಸ್ಕೌಂಟ್ ಕೊಟ್ಟಿರ್ತಾರೆ. ಏನಕ್ಕೆ ಅಂತಂದರೆ ಬಹಳ ಪರಿಚಯ ಇದ್ದವರು, ಬಾಂಬೆ ವಾಚ್ ಮೇಕರಲ್ಲಿರೋ ಪ್ರತಿಯೊಬ್ಬರೂ ಸ್ವಲ್ಪ ಡಿಸ್ಕೌಂಟ್ ಸಿಕ್ಕಿರತ್ತೆ. ಊಟ ಏನೋ ಆಯಿತು, ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಸಿಕ್ಕಾಪಟ್ಟೆ ಸೆಕೆ, ನಮ್ಮನೆ ಒಳಗಡೆ ಅಂತೂ ಇರೋದಕ್ಕಾಗೋದಿಲ್ಲ. ಹಾಲಲ್ಲೆಲ್ಲ ಬಂದರೆ ಹೇಳ್ಕೊಳ್ಳುವಷ್ಟು ಸೆಕೆ ಅಂತ ಅನ್ಸೋದಿಲ್ಲ. ಕಿಚನಲ್ಲಿ ಮಾತ್ರ ಅಡುಗೆ ಮಾಡುವಾಗ ಫ್ಯಾನ್ ಹಾಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ? ಅಡುಗೆ ಮಾಡಿ ಹೊರಗಡೆ ಬಂದರೆ ಸಾಕು ಅನ್ನೋ ಹಾಗಾಗಿರ್ತದೆ ನನಗಂತೂ. ಇನ್ನು ಒಂದು 2 ತಿಂಗಳ ಏಪ್ರಿಲ್ ಮೇ ಕಳೆಯೋದು ತುಂಬ ಕಷ್ಟ ನಮ್ಮ ಮನೆಯಲ್ಲಿ. ನಮ್ಮ ಕಡೆ ಅಂತ ಅಲ್ಲ, ಎಲ್ಲ ಕಡೆನೂ ಸೆಕೆನೆ. ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ ಸ್ನೇಹಿತರೆ. Good morning. ಇವತ್ತು ಬುಧವಾರ, ಗಂಟೆ ಸುಮಾರು 10:15 ಆಗ್ತಾ ಇದೆ. ಒಂದ್ ರೌಂಡ್ ಮನೆ ಕೆಲಸ ಎಲ್ಲ ಮುಗಿಸಿದ್ದಾಯ್ತು. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ, ಹಾಗಾಗಿ ಎಲ್ಲ ಕೆಲಸ ಮುಗೀತು. ಇವಾಗ ಏನಿದ್ರು ಅಡುಗೆ ಮಾಡೋದು, ಊಟ ಮಾಡೋದು, ಎರಡೇ ಕೆಲಸ ಬಾಕಿ ಇರೋದು. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡೋದು. ನಿನ್ನೆ ಹಬ್ಬ ಇತ್ತಲ್ವಾ, ದೇವಸ್ಥಾನಕ್ಕೆ ಹೋಗ್ಬೇಕು, ವರ್ಷದ ಮೊದಲನೇ ಹಬ್ಬ ಅಂತ ಅನ್ಕೊಂಡಿದ್ದೆ. ಆದ್ರೆ ಹೋಗೋದಕ್ಕಾಗ್ಲೇ ಇಲ್ಲ. ಏನಕ್ಕೆ ಅಂತಂದ್ರೆ ಇವರಿಗೆ ಸ್ವಲ್ಪ ಕೆಲಸ ಇತ್ತು, ಇವರು ಕೆಲಸದ ಮೇಲೆ ಆಚೆ ಹೋಗಿದ್ರು, ಹಾಗಾಗಿ ಹೋಗ್ಲಿಲ್ಲ. ನೋಡೋಣ ಯಾವತ್ತಾದ್ರೂ ಒಂದಿನ, ಇವಾಗ ಸಂಕಷ್ಟ ಚತುರ್ದಶಿ ಬರ್ತದಲ್ವಾ, ಆವತ್ತಿನ ದಿನ ಹೋದ್ರೆ ಆಯ್ತು, 27ಕ್ಕೆ. ನೋಡೋಣ ಯಾವತ್ತಾದ್ರೂ ಒಂದಿನ ಹೋಗಿ ಬಂದ್ರೆ ಆಯ್ತು. ಇವತ್ತು ಮನೆಯಲ್ಲಿ ನಾನ್ ವೆಜ್ಜು, ಇನ್ನು ಒಂದು 2-3 ಡೇಸ್ ನಾನ್ ವೆಜ್ ಇರೋದಿಲ್ಲ. ಹಾಗಾಗಿ ನಾನ್ ವೆಜ್ ಅಂತಂದ್ರೆ ಇವತ್ತು ಫಿಶ್ ಏನೇ ಒಂದೇ ದಿನಕ್ಕಲ್ವಾ, ಹಾಗಾಗಿ ಸ್ವಲ್ಪ ಒಲೆ ಮೇಲೆ ಒಲೆ ಮೇಲೆ ಹಾಲು ಕಾಯಿಸೋದಕ್ಕೆ ಇಟ್ಟು ಬಂದಿದ್ದೆ, ಹಾಗಾಗಿ ಗ್ಯಾಸ್ ಸ್ಟೋವನ್ನು ಆಫ್ ಮಾಡೋಣ ಅಂತ ಹೋಗಿದ್ದಾಗಿತ್ತು. ಇವತ್ತು ಕೂಡ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗನ್ನು ಈ ವ್ಲಾಗಲ್ಲೇ ರೆಕಾರ್ಡ್ ಮಾಡೋಣ. ಯುಗಾದಿ ಹಬ್ಬದ ವ್ಲಾಗು ತೀರಾ ಏನು ಲೆಂತಿ ಆಗಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ.
ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ನಾಳೆ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಬರುತ್ತೆ, ಕಾಯ್ತಾ ಇರಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.